ಅಲಂಪುರಪೇಟೆ ಏರಿಯಾಲಿಂತ್ರ ಬಂದಿದ್ವಿ ನಾವು ನಗರಸಭೆಗೆ. ನಗರಸಭೆಗೆ ಇಂಜಿನಿಯರಿಂಗ್ ಮಾತಾಡಿದ್ವಿ. ಅವರು ಮೋಟ್ರ್ ಕೆಟ್ಟಿದೆ ಅಂತಂದರು. ಅದಕ್ಕೆ ನಾವೇನಂದ್ವಿ, ನಿಮ್ಮ ಕೈಲೇ ಮೋಟ್ರ್ ಹೊಸದು ಕೊಡ್ಸೋದು ಆಗಲಿಲ್ಲ ಅಂದ್ರೆ ನಮ್ಮ ಅಲ್ಲಂಪುರಪೇಟೆ ಏರಿಯಾಲಿಂತ್ರ ಒಂದು ಮೋಟ್ರ್ ಕೊಡಿಸ್ತೀವಿ ನಾವು. ಇದ್ರ ಮೇಲಾಧಿಕಾರಿ ಯಾರದಾರ ಅವ್ರಿಗೆ ಏನೈತಿ ತಿಳಿಸಿ ಕ್ಯಾಶಿ ನೀವು ಮಾತಾಡ್ರಿ, ಹ್ಞೂ ಅಂದ್ರೆ ನಾವು ಮೋಟ್ರ್ ಕೊಡ್ಸಕ್ಕೆ ರೆಡಿ ಇದೀವಿ ರೀ ನಮ್ಮ ಏರಿಯಾಲಿಂತ್ರ ಅಂತ ನಾವು ಮಾತಾಡೀವಿ. ಅವ್ರು ಬ್ಯಾಡ್ರಿ ಭಾಳ ಆಗುತ್ತೆ ಅಮೌಂಟ್ ಅಂದ್ರೆ ನಾವಂತೂ ಕೊಡ್ಸಕ್ಕೆ ರೆಡಿ ಇದೀವಿ. ಇದು ಮೇಲಾಧಿಕಾರಿ ಏನದಾರ ಅವರು ಸಮಸ್ಯೆಯನ್ನು ಇದು ನೋಡಿ ಕ್ಯಾಶಿ ಅವ್ರು ಹ್ಞೂ ಅಂದ್ರೆ ನಾವು ಇದು ಕೊಡ್ಸಕ್ಕೆ ರೆಡಿ ಇದೀವಿ ಮೋಟ್ರು. ಇದು ಸಮಸ್ಯೆ ಈ ಥರದ ಆಗಲಿಲ್ಲ ಅಂದ್ರೆ ಮತ್ತೆ ಏನೈತಿ ಮುಂದೆ ಏನೈತಿ ಓಣಿಲಿಂತ್ರ ಮುದ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕ್ತೀವಿ. ಯುಗಾದಿ ಮುಗೀತು, ರಂಜಾನ್ ಮುಗೀತು, ಬೋರಿಗೆ ಪಾಳಿ ಹಚ್ಚಿದ್ದಾರೆ. ನಾಲ್ಕು ಕೊಡ ತುಂಬಕಂದ್ರೆ ಎರಡು ತಾಸು ಕುಂದಿರ್ಬೇಕು. ಇದು ಇತರ್ಥ ಆಗ ಮಟನು ಸ್ವಲ್ಪ ಮೇಲಾಧಿಕಾರಿ ಯಾರದಾರ ನಮ್ಮ ಶಾಸಕರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಇದು ಒಂದು ಸ್ವಲ್ಪ ಜಲ್ದಿ ಜ ಜ- ಇದು ಏನೈತೆ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿ.
ನಮಸ್ಕಾರ. ನಾವು ವಾರ್ಡ್ ನಂಬರ್ ಏಳಿಂತ್ರ ಮುನ್ಸಿಪಾಲ್ಟಿಗೆ ಬಂದು ಇಂಜಿನಿಯರ್ ಸಾಹೇಬ್ರಿಗೆ, ಅವ್ರ ಹೆಸರೇನು, ಎಸ್ ಪಾಟೀಲ್ ಅವರಿಗೆ ಭೇಟಿ ಆದ್ವಿ.
ಪಾಟೀಲ್.
ಅವರು ಹೇಳ್ತಾ ಇದ್ದಾರೆ, ಇವತ್ತು ಮೋಟರ್ ಅದು ಎಲ್ಲ ಕೆಟ್ಟಿದೆ, ಅದ್ರ ಪ್ರಾಬ್ಲಮ್ ಇದ್ದಿದ್ದ ಸಂಬಂಧ ಇವತ್ತು ಸಾಯಂಕಾಲ ಅಥವಾ ರಾತ್ರಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸಾಯಂಕಾಲ
ಅದಕ್ಕೋಸ್ಕರ ಅದು ಪ್ರಾಬ್ಲಮ್ ಏನೋ ಇಶ್ಯೂ ಇರಲಿ ಕೂಡ ಇಡೀ ಇಳಕಲ್ ಇಳಕಲ್ ಪೂರ ಮುಕ್ತ ನೀರು ಸಮಸ್ಯೆ ಪೂರ ಪರಿಹಾರ ಆಗ್ಬೇಕಂತೇಳಿ ನಂದು ವಿನಂತಿ ಐತಿ. ಆಮೇಲೆ ಆ, ನಮ್ಮ ಶಾಸಕರಿಗೆ ವಿನಂತಿ ಮಾಡ್ತೀವಿ, ಹ್ಮ್, ಆದಷ್ಟು ಬೇಗ ಜಲ್ದಿ ಇದು ಏನೇನು ಸಮಸ್ಯೆ ಇದೆ ನೀರಿಂದು ಎಲ್ಲ ಕಡೆ, ಒಂದ್ ಕಡೆ ಅಲ್ಲ ಎಲ್ಲ ಕಡೆ ಇಡೀ ಇಳ್ಕಲ್ನು ಇದು ಅದೇ ಸಮಸ್ಯೆ ಐತಿ. ಮೋಟರ್ ಕಳುವು ಆಗ್ತಾ ಇದ್ದೇವೆ. ಆಮೇಲೆ ಇಲ್ಲಿ ಇಳ್ಕಲ್ಲಲ್ಲಿ ಇನ್ನೂ ಒಂದು ಮೋಟರ್ ಇದು ಆಗಿದೆ, ಸುಟ್ಟಿದೆ. ಅದು ಏನೇನು ಸಮಸ್ಯೆ ಇದೆ ಅವರು ಬರೀ ಅಲ್ಲಿ ಬಾಯಿಲಿ ಅಂತ ಹೇಳಾಕತ್ತಾವ, ಕೆಲಸ ಯಾವ ಆಗಾವಲ್ದು ಸರ್. ಅದಕ್ಕೆ ನೀವು ಆದಷ್ಟು ಜಲ್ದಿ ಅದಕ್ಕೆ ಕ್ರಮ ತಗೊಂಡು ಹ್ಮ್, ಬೇಗ ಪರಿಹಾರ ಮಾಡ್ಬೇಕು, ಸಮಸ್ಯೆ ಕ್ಲಿಯರ್ ಮಾಡ್ಬೇಕಂತ ಹೇಳ್ತೀವಿ.
ಸಮಸ್ಯೆಯನ್ನು ಬಗೆಹರಿಸ.